ಮೇಷರಾಶಿ. ಮೇಷರಾಶಿಯವರಿಗೆ ನಿಮ್ಮ ವೈಯಕ್ತಿಕವಾದಂತಹ ವರ್ಚಸ್ಸು ಹೆಚ್ಚಾಗ್ತಕ್ಕಂಥದ್ದು. ನೀವೇನಾದರೂ ಒಂದು ಮಾತನ್ನಾಡಿದ್ರಿ ಅಂತಂದರೆ ಅದಕ್ಕೊಂದು ತೂಕ, ಒಂದು ಬೆಲೆ ಬರ್ತಕ್ಕಂಥದ್ದಾಗತ್ತೆ. ಇದರಿಂದ ಹಲವಾರು ಜನ ನಿಮ್ಮನ್ನು ಅಭಿನಂದಿಸ್ತಾರೆ. ನಿಮ್ಮ ಬಗ್ಗೆ ಉತ್ತಮವಾದಂತಹ ಪ್ರತಿಕ್ರಿಯೆ, ಮೆಚ್ಚುಗೆ ವ್ಯಕ್ತವಾಗ್ತಕ್ಕಂತಹದ್ದು. ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ಎತ್ತರದ ಸ್ಥಾನದಲ್ಲಿ ಕರ್ಕೊಂಡು ಹೋಗಿ ನಿಲ್ಲಿಸುವಂಥದ್ದು, ಕೂರಿಸುವಂಥದ್ದಾಗತ್ತೆ. ನಿಮ್ಮ ಗೌರವ ಹೆಚ್ಚಾಗತ್ತೆ ಅಂತ ಅರ್ಥ. ದೂರ ದೂರಿನಲ್ಲಿರ್ತಕ್ಕಂತಹ ಪ್ರತಿಭೆಗಳನ್ನು ಗುರುತಿಸಿ, ಪ್ರೋತ್ಸಾಹಿಸಿ ಅವರಿಗೆ ಒಂದು ವೇದಿಕೆಯನ್ನು ವ್ಯವಸ್ಥೆ ಮಾಡಿಕೊಡಬೇಕಾದಂತಹ ಗುರುತರವಾದಂತಹ ಜವಾಬ್ದಾರಿಯೂ ಕೂಡ ನಿಮ್ಮ ಮೇಲಿರ್ತಕ್ಕಂಥದ್ದು. ಯಾರಲ್ಲಿ ಯಾವ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರತಿಭೆ ಇದೆಯೋ ಅಂಥವರನ್ನು ಗುರುತಿಸಬೇಕಾದಂಥದ್ದು. ವಿದ್ಯಾರ್ಥಿಗಳಿಗೆ ಬಹಳ ಶುಭವಾದಂತಹ ದಿವಸ ಇದು. ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೆ ಎಂಬ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಬುದ್ಧಿವಂತಿಕೆಯಿಂದ ಅದನ್ನು ಬಗೆಹರಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಜಗಳವನ್ನು ಮಾಡಿಕೊಳ್ಬೇಡಿ. ಜಗಳದಿಂದ ಬಗೆಹರಿಯುವಂಥದ್ದಲ್ಲ, ಅದರಿಂದ ದ್ವೇಷ ಹುಟ್ಟುತ್ತೆ ಹೊರತು ನಿಮಗೆ ಯಾವುದೇ ರೀತಿಯ ಪ್ರಯೋಜನಗಳು ಆಗದೇ ಇರತಕ್ಕಂಥದ್ದು. ನಿಮ್ಮ ಜೊತೆ ಗಲಾಟೆ ಮಾಡ್ತಕ್ಕಂತಹ ಜನ ಕಾದು ಕುಳಿತಿರ್ತಾರೆ, ಎಚ್ಚರಿಕೆ ಇರಲಿ. ಯಾರೇ ಏನೇ ಜಗಳ ಮಾಡಬೇಕು ಅಂತ ಹೇಳಿ ಅಂದುಕೊಂಡು ಬಂದಿದ್ರೂ ಕೂಡ ಅದನ್ನು ಹುಸಿ ಮಾಡಬೇಕಾದಂತಹದ್ದು ನಿಮ್ಮ ಕೈಯಲ್ಲಿರುತ್ತೆ, ಮಾಡುವಂಥದ್ದು ನಿಮ್ಮ ಕೈಯಲ್ಲಿರುತ್ತೆ. ನೀವು ಬುದ್ಧಿವಂತಿಕೆಯಿಂದ ವರ್ತಿಸಿದರೆ ಆಯಿತು ಅನ್ನುವಂಥದ್ದು. ಹಣದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾದಂಥದ್ದು. ಬೇರೆಯವರಿಗೆ ನೀವೇನಾದರೂ ಸಾಲವನ್ನು ಕೊಡಿಸಿದ್ರೆ ಅದು ನಿಮಗೆ ತೊಂದರೆ ಮಾಡುತ್ತೆ. ಅವರಿಗೆ ಏನೋ ಅನುಕೂಲ ಆಗಲಿ, ಅಯ್ಯೋ ಪಾಪ ಅಂತ ಹೇಳಿ ಅವರ ಸಹಾಯಕ್ಕೆ ನೀವು ನಿಂತಿದ್ರೆ ಇವತ್ತು ಆ ಸಮಸ್ಯೆಯನ್ನು ನೀವೇ ಅನುಭವಿಸಬೇಕಾದಂಥದ್ದಿರುತ್ತೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ, ಇಂಜಿನಿಯರ್ಸ್ಗೆ ಒಳ್ಳೆಯ ಫಲ, ಫಲಿತಾಂಶ, ಲಾಭ ಎಲ್ಲವೂ ಕೂಡ ಇರ್ತಕ್ಕಂಥದ್ದು. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಮನೆಯ ಸದಸ್ಯರ ಸಂತೋಷಕ್ಕಾಗಿ ಕೆಲವು ವಿಚಾರಗಳಲ್ಲಿ ರಾಜಿಯನ್ನು ಮಾಡಿಕೊಳ್ಳುವಂಥದ್ದು ಒಳ್ಳೆಯದು. ನೀವು ರಾಜಿಯನ್ನು ಮಾಡಿಕೊಂಡ್ರೆ ಮನೆಯವರು ಸಂತೋಷವಾಗಿರ್ತಾರೆ ಅನ್ನೋದಾದರೆ ಅದಕ್ಕೆ ನೀವು ಮುಂದಾಗಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ನಿಮಗೆ ಅಪಾಖ್ಯಾತಿಯು ಕೂಡ ಬರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಅಂದರೆ ಕೆಟ್ಟ ಹೆಸರು ಬರ್ತಕ್ಕಂತಹದ್ದು, ಇಲ್ಲದೇ ಇರತಕ್ಕಂತಹ ಗುರುತರವಾದಂತಹ ಆರೋಪವನ್ನು ನಿಮ್ಮ ಮೇಲೆ ಮಾಡ್ತಕ್ಕಂಥದ್ದು, ಹೀಗೆಲ್ಲ ಆಗುವಂಥದ್ದಿದೆ. ಮನೆಯಲ್ಲಿ ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಇರುತ್ತೆ.
ಯಾವಾಗ ಮನೆಯವರ ಖುಷಿಗೆ ನೀವು ಸ್ಪಂದಿಸೋದಿಲ್ಲ, ಆಗ ನಿಮ್ಮ ನಿರ್ಲಕ್ಷ್ಯವಾಗುತ್ತೆ. ವ್ಯಾಪಾರ ವ್ಯವಹಾರಾದಿಗಳಲ್ಲಿ ಪ್ರಗತಿಯನ್ನು ಕಾಣೋದಕ್ಕೆ ಅವಕಾಶ ಇದೆ. ನಿಮ್ಮ ಸ್ವಭಾವ ಮತ್ತು ವರ್ತನೆ ಹಾಗೆ ಇರುತ್ತೆ, ಯಾವ ಬದಲಾವಣೆಯೂ ಇಲ್ಲ. ಸುಮ್ಮನೆ ರಾಜಿ ಮಾಡಿಕೊಳ್ಳಿ ಅಂತ ಹೇಳಿ ನಾವು ಹೇಳಬೇಕಷ್ಟೇ ಹೊರತು ನಿಮ್ಮ ಮಾನಸಿಕವಾದಂತಹ ಸ್ಥಿತಿ ಅದಕ್ಕೆ ಒಪ್ಪದೇ ಇರುವಂಥದ್ದಾಗಿರುತ್ತೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ. ಕುಲದೇವತ ಮತ್ತು ಆಂಜನೇಯ ಇವರಿಬ್ಬರನ್ನು ಪ್ರಾರ್ಥನೆ ಮಾಡಿ. ಕುಲದೇವರೇ ಆಂಜನೇಯನ ಆಗಿಬಿಟ್ಟಿದ್ರೆ ಮತ್ತೆ ಏನು ವಿಶೇಷವಾದಂತಹ ಪ್ರಾರ್ಥನೆಗೆ ಅವಕಾಶ, ಅದರಿಂದ ಉತ್ತಮವಾದಂತಹ ಅನುಗ್ರಹ ಭಗವಂತಂದು ಶುಭವಾಗಿ. ಕರ್ಕಾಟಕ ರಾಶಿ, ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಶಸ್ತ್ರಚಿಕಿತ್ಸೆಗೂ ಕೂಡ ಮುಂದಾಗಬೇಕಾದಂಥದ್ದು ಈ ದಿವಸ ಆ ಸೂಚನೆಗಳಿದೆ. ಆರೋಗ್ಯದ ಬಗ್ಗೆ ತುಂಬ ಗಮನ ಹರಿಸಬೇಕಾದಂತಹ ದಿವಸ ಇದಾಗಿರುತ್ತೆ. ವಯಸ್ಸಾದವರಿಗೆ ಹಳೆಯ ನೋವಿನಿಂದ ಶಸ್ತ್ರಚಿಕಿತ್ಸೆ ಆಗತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅಂತ ಹೇಳಬೇಕು. ಸಂಧಿವಾತ ಅಂದರೆ ಕಾಲುಗಳ ನೋವು ನಿಮಗೆ ಹೆಚ್ಚಿನದಾಗಿ ತೊಂದರೆಯನ್ನು ಮಾಡ್ತಕ್ಕಂಥದ್ದು. ತಂದೆಯವರ ಆರೋಗ್ಯದ ಬಗ್ಗೆನೂ ಕಾಳಜಿ ವಹಿಸಬೇಕಾಗತ್ತೆ. ವಿಶೇಷವಾಗಿ ಇವತ್ತು ಒಟ್ಟಾರೆ ಆರೋಗ್ಯದಲ್ಲಿ ಹೆಚ್ಚಿನ ಸಮಸ್ಯೆಯೇ ಅನ್ನುವಂಥದ್ದು ದಿನ ಪೂರ್ತಿ ಕಾಡುವಂಥದ್ದಾಗತ್ತೆ. ವಿಶೇಷವಾಗಿ ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ, ಅನುಕೂಲ ಇದ್ದಂಥವರು ಮೃತ್ಯುಂಜಯ ಜಪವನ್ನು ಮಾಡಿಸಿ ಮೃತ್ಯುಂಜಯ ಹೋಮವನ್ನು ಮಾಡುವಂತಹ ಒಂದು ಕಾರ್ಯ ನಡೀಲಿ ಅಂತ ಹೇಳಿ ಹೇಳಬೇಕಾದಂಥದ್ದು ಶುಭವಾಗಿ. ಸಿಂಹರಾಶಿ, ನಿಮ್ಮ ಮಾತಿನಿಂದ, ನೀವು ಆಡುವಂತಹ ಮಾತಿನಿಂದ ನಿಮ್ಮ ವೈಯಕ್ತಿಕವಾದಂತಹ ಜೀವನಕ್ಕೆ ಧಕ್ಕೆ ಬರುವುದೇ ಇರುವಂತಹ ರೀತಿಯಲ್ಲಿ ನಡೆದುಕೊಳ್ಳಿ, ಗಮನಿಸ್ಕೊಳ್ಳಿ ಅನ್ನುವಂಥದ್ದು ಮುಖ್ಯವಾಗುತ್ತೆ. ಮಾನಸಿಕವಾಗಿ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ಮನಸ್ಸು ಪ್ರಶಾಂತವಾಗಿದ್ದಷ್ಟು ನಿಮಗೆ ಬೇರೆಲ್ಲ ಕೆಲಸಗಳಿಗೆ ಅನುಕೂಲವಾಗುತ್ತೆ ಅನ್ನುವಂಥದ್ದು. ನಿಮಗಿರ್ತಂತಹ ಅನುಕೂಲವನ್ನು ನೋಡಿ ನಿಮಗೇ ಅಹಂಕಾರ ಬರ್ತಕ್ಕಂಥದ್ದು, ಅಂದರೆ ನಾನು ಎಷ್ಟು ವ್ಯವಸ್ಥಿತವಾಗಿದ್ದೀನಿ ಅಂತಕ್ಕಂಥದ್ದು ನಿಮ್ಮ ಅಹಂಕಾರವನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಸಾಯಂಕಾಲದ ಹೊತ್ತಿಗೆ ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಿ, ಮನಸ್ಸಿಗೆ ಏನೋ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಆನಂದವನ್ನು ಹೊಂದುತ್ತೀರಿ ಅಂತಕ್ಕಂಥದ್ದು. ದೂರ ದೂರಿನ ಪ್ರಯಾಣವನ್ನು ಮಾಡಬೇಡಿ ಅಂತಕ್ಕಂತಹದ್ದು ಸಲಹೆ. ನವಗ್ರಹರನ್ನು ಪ್ರಾರ್ಥನೆ ಮಾಡಿ, ಅದರಲ್ಲೂ ವಿಶೇಷವಾಗಿ ಬುಧಗ್ರಹವನ್ನು ವಿಶೇಷವಾದಂತಹ ರೀತಿಯಲ್ಲಿ ಪ್ರಾರ್ಥನೆ ಮಾಡಿ. ಪ್ರಿಯಂಗು ಗುಳಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಎಂಬುವಂತಹ ಪ್ರಾರ್ಥನಾ ಶ್ಲೋಕವನ್ನು ಹೇಳಿ ಶುಭವಾಗಿ. ಕನ್ಯಾರಾಶಿ, ಬೇರೆಯವರ ಜೊತೆಯಲ್ಲಿ, ಬೇರೆಯವರಿಗೋಸ್ಕರ, ಬೇರೆಯವರ ಸಹಾಯಕ್ಕಾಗಿ, ಬೇರೆಯವರ ಕೆಲಸಕ್ಕಾಗಿ ಪ್ರಯಾಣ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ.
ಅವರಿಗಿರತಕ್ಕಂತಹ ಏನೋ ಸಮಸ್ಯೆ ನಿಮಗೆ ಒದಗಿ ಬರಬಹುದು ಅಂತಕ್ಕಂಥದ್ದು. ತತ್ಕ್ಷಣದಲ್ಲೇ ಪ್ರಯಾಣವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಒದಗಿ ಬರಬಹುದು. ಬೇರೆಯವರ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಅವಮಾನವಾಗ್ತಕ್ಕಂತಹ ಸಾಧ್ಯತೆ, ಉತ್ತರವನ್ನು ಕೊಡಲಿಕ್ಕೆ ಕಷ್ಟವಾಗ್ತಕ್ಕಂತಹ ಸಾಧ್ಯತೆಯಾಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಹಣದ ವಿಚಾರ ಬಂದಾಗ ನೀವು ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಮೀರಿ ಗಳಿಸ್ತಕ್ಕಂತಹ ಯೋಗ ಒದಗಿ ಬರುತ್ತೆ ಅಂತಕ್ಕಂಥದ್ದು. ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ ಎಂಬ ಪ್ರಾರ್ಥನೆಯನ್ನು ಮಾಡಿ ದುರ್ಗಾ ಪರಮೇಶ್ವರಿಯ ಅನುಗ್ರಹಕ್ಕೆ ಪಾತ್ರರಾಗಿ ಶುಭವಾಗಿ. ತುಲಾರಾಶಿ, ಈ ದಿವಸ ಹೆಚ್ಚು ಹಣ ಖರ್ಚಾಗಿ ಮಾನಸಿಕವಾದಂತಹ ನೆಮ್ಮದಿ ಕಡಿಮೆಯಾಗುತ್ತೆ. ಅಯ್ಯೋ ದುಡ್ಡು ಖರ್ಚಾಯ್ತಲ್ಲ ಅಂತಕ್ಕಂತಹ ಮಾನಸಿಕ ವೇದನೆ ಹೆಚ್ಚು ಹೆಚ್ಚಾಗಿ ನಿಮ್ಮನ್ನು ಬಾಧಿಸ್ತಕ್ಕಂಥದ್ದು. ಏನಾದರೂ ತೀರ್ಮಾನವನ್ನು ಮಾಡುವಾಗ ಸರಿಯಾದಂತಹ ಆಲೋಚನೆ ಇರಲಿ. ಯಾಕೆ ಅಂತಂದರೆ ಒಂದು ಸಾರಿ ತೆಗೆದುಕೊಂಡಂತಹ ನಿರ್ಧಾರದಿಂದ ನಿಮಗೆ ಯಾವುದೇ ರೀತಿಯ ಬದಲಾವಣೆ ಆಗಲಿ, ವ್ಯತ್ಯಾಸಗಳಾಗಲಿ, ಅಥವಾ ನಿಮ್ಮ ವೈಯಕ್ತಿಕವಾದಂತಹ ಬದುಕಿನಲ್ಲಿ ತೊಂದರೆಯಾಗಲಿ ಆಗಬಾರದು ಅಂತಕ್ಕಂತಹದ್ದು. ತಜ್ಞರಿಂದ ಉತ್ತಮವಾದಂತಹ ಸಲಹೆಯನ್ನು ಪಡ್ಕೊಳ್ಳಿ. ವಿಚಾರ ನಿಮಗೇ ಗೊತ್ತಿದ್ದರೆ ತಾಳ್ಮೆಯಿಂದ ಅದನ್ನು ಮತ್ತೊಮ್ಮೆ ಪರಾಮರ್ಶೆ ಮಾಡಿ ನಂತರದಲ್ಲಿ ನಿರ್ಧಾರವನ್ನು ಮಾಡಿ. ಭವಿಷ್ಯದ ವಿದ್ಯೆಗೆ ಬೇಕಾದಂತಹ ಮಾರ್ಗದರ್ಶನಗಳನ್ನು ಪಡ್ಕೊಳ್ಳಿ. ಇವತ್ತು ಏನೋ ಒಂದು ರೀತಿಯಲ್ಲಿ ಅಧ್ಯಯನವನ್ನು ಅಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂತಹ ಅಪೇಕ್ಷಾ ಇರತಕ್ಕಂಥವರು ಸರಿಯಾದಂಥವರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ ಅಂತಕ್ಕಂತಹದ್ದು ವಿದ್ಯಾರ್ಥಿಗಳಿಗೆ ಅತಿ ಮುಖ್ಯವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಸರಸ್ವತಿ ದೇವಿಯನ್ನ ಪ್ರಾರ್ಥನೆ ಮಾಡಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ ಭವತು ಮೇ ಸದಾ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ವೃಶ್ಚಿಕ ರಾಶಿ, ನಿಮ್ಮ ವ್ಯಕ್ತಿತ್ವವನ್ನು ಬೇರೆಯವರ ಜೊತೆಯಲ್ಲಿ ಹೋಲಿಕೆ ಮಾಡಿಕೊಳ್ಬೇಡಿ. ನಾನು ಅವರ ಹಾಗೆ, ನಾನು ಇವರ ಹಾಗೆ ಅನ್ನುವಂತಹ ಹೋಲಿಕೆ ಖಂಡಿತವಾಗಿ ಬೇಡ. ನೀವು ನೀವೇ ಅನ್ನುವಂಥದ್ದು ಗೊತ್ತಿರಲಿ. ನಿಮ್ಮ ಕೋಪ ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂತಹ ಸಾಧ್ಯತೆ ಇದೆ. ನಿಮಗೆ ಬರ್ತಕ್ಕಂತಹ ಸಿಟ್ಟೇನಿದೆ ಅದು ನಿಮಗೇ ಮಾರಕವಾಗತ್ತೆ. ಅದರಿಂದ ಕೋಪಿಸ್ಕೊಳ್ತಕ್ಕಂತಹದ್ದು ಅಷ್ಟು ಒಳ್ಳೆಯದಲ್ಲ. ನಿಮ್ಮ ವೃತ್ತಿ ನಿಮಗೆ ಸಮಾಧಾನವನ್ನು ಕೊಡ್ತಕ್ಕಂತಹದ್ದು. ಯಾವ ವೃತ್ತಿಯನ್ನು ನೀವು ಆಶ್ರಯ ಮಾಡಿಕೊಂಡಿದ್ದೀರೋ ಅಲ್ಲಿ ಸಮಾಧಾನ ಸಿಕ್ಕತ್ತೆ. ಕೋಪದಿಂದ ಅದನ್ನು ಕೂಡ ಕೆಡಿಸ್ಕೊಳ್ತಕ್ಕಂತಹದ್ದು ಖಂಡಿತವಾಗಿ ಬೇಡ. ನಿಮ್ಮ ಅವಮಾನಕ್ಕೆ ಅಥವಾ ನಿಮ್ಮ ಅಪಮಾನಕ್ಕೆ, ನಿಮ್ಮನ್ನು ಅವಹೇಳನ ಮಾಡೋದಕ್ಕೆ ಒಂದಷ್ಟು ಜನ ಕಾರಣರಾಗ್ತಾರೆ. ನೀವು ಅವರ ವಿಶ್ವಾಸವನ್ನು ಗಳಿಸಿಕೊಂಡ್ರೆ ಮಾತ್ರ ಅಂತಹ ಅಪಮಾನದಿಂದ ಹೊರಬರಬಹುದು. ಇಲ್ಲದೇ ಇದ್ದರೆ ನಿಮಗೆ ಅಪಮಾನ ಖಂಡಿತವಾಗಿ ಆಗ್ತಕ್ಕಂಥದ್ದು. ವೈಯಕ್ತಿಕವಾದಂತಹ ಕೆಲವು ಕಾರಣಗಳಿಂದ ನಿಮ್ಮ ಮನಸ್ಸು ಕಲುಷಿತಗೊಳ್ತಕ್ಕಂಥದ್ದು, ಮಾನಸಿಕವಾಗಿ ಏನೋ ಒಂದು ರೀತಿಯ ಅಸಮಾಧಾನ, ಇವೆಲ್ಲವನ್ನ ನೋಡಬೇಕಾದಂಥದ್ದು. ಉಮಾಮಹೇಶ್ವರರನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುರ್ರಾಶಿ, ಆರೋಗ್ಯದ ದೃಷ್ಟಿಯಿಂದ ಏನಾದರೂ ಶಸ್ತ್ರಚಿಕಿತ್ಸೆ ಆಗಬೇಕು ಅಂತ ಹೇಳಿ ವೈದ್ಯರು ಸಲಹೆಯನ್ನು ಕೊಟ್ಟರೆ ಅದನ್ನು ನಾಳೆಗೆ ಮುಂದೂಡುವಂತಹ ಅನುಕೂಲ ಇದ್ದರೆ ಖಂಡಿತವಾಗಿ ಹಾಗೆ ಮಾಡಬೇಕು. ವೈದ್ಯರ ಸಲಹೆ ಮುಖ್ಯ, ಅವರ ಆದೇಶ ಏನು ಬರುತ್ತೆ ಅದನ್ನು ಪಾಲಿಸ್ತಕ್ಕಂತಹದ್ದು. ನಿಮಗೆ ಬೆನ್ನುಮೂಳೆ ಸಮಸ್ಯೆ ಆಗಬಹುದು ಅನ್ನುವಂತಹ ಸೂಚನೆಗಳು ಸಿಗ್ತಾ ಹೋಗ್ತಾ ಇದೆ. ಅದರಂತೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ನೀವು ಹರಿಸುವಂಥದ್ದು ಒಳ್ಳೆಯದು. ಪ್ರಯಾಣಕ್ಕೆ ಯೋಗ್ಯವಲ್ಲದೇ ಇರತಕ್ಕಂತಹ ದಿವಸ ಪ್ರಯಾಣವನ್ನು ಮುಂದಕ್ಕೆ ಹಾಕಬೇಕಾಗತ್ತೆ. ಆರೋಗ್ಯದ ದೃಷ್ಟಿಯಿಂದ ಇವತ್ತಿನ ಹೆಚ್ಚಿನ ಕೆಲಸಗಳೆಲ್ಲ ಮುಂದಕ್ಕೆ ಹಾಕಬೇಕಾದಂತಹ ಅನಿವಾರ್ಯತೆ ನಿಮಗೆ ಒದಗುವಂತಹದ್ದು. ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ತಾತ್ಸಾರವನ್ನು ಮಾಡಬೇಡಿ. ವೈದ್ಯರ ಸಲಹೆ ಬಹಳ ಮುಖ್ಯ. ಸ್ವಯಂ ವೈದ್ಯ ಬೇಡ. ನನಗೇ ಏನೋ ಗೊತ್ತು, ನಾನಿನ್ ಯಾವುದೋ ಒಂದು ಔಷಧಿಯನ್ನು ಮಾಡ್ಕೊಳ್ತೀನಿ ಅಂತಕ್ಕಂತಹ ನಿರ್ಧಾರ ಖಂಡಿತವಾಗಿ ಬೇಡ ಅಂತ ಅರ್ಥ. ಚಂಡಿಕಾ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಆರೋಗ್ಯದಲ್ಲಿರ್ತಕ್ಕಂತಹ ಗುರುತರವಾದಂತಹ ವ್ಯತ್ಯಾಸಗಳು ಸರಿಯಾಗಲಿ, ನಿಮಗೆ ಆರೋಗ್ಯ ಮತ್ತು ಶರೀರದಲ್ಲಿ ಸ್ವಾಸ್ಥ್ಯ ಇರಲಿ. ಶುಭವಾಗಿ. ಮಕರ ರಾಶಿ, ಸಮಾಜದ ಕೆಲವರಿಂದ ನಿಮಗೆ ತೊಂದರೆಯಾಗ್ತಕ್ಕಂತಹ ಸೂಚನೆಗಳಿದೆ. ನೀವು ಆದಷ್ಟು ನಿಮ್ಮ ಜಾಗ್ರತೆಯಲ್ಲಿ ಇರಬೇಕಾದಂಥದ್ದು ಮುಖ್ಯವಾಗುತ್ತೆ. ಬೇರೆಯವರಿಂದ ಅನುಕೂಲವನ್ನು ಕೂಡ ಪಡೆಯಬಹುದಾದಂತಹ ದಿವಸ ಇದು. ಯಾರೋ ನಿಮಗೆ ಸಹಾಯವನ್ನು ಮಾಡ್ತಾರೆ, ಅದು ಹಣಕಾಸಿನ ಅಥವಾ ಬೇರೆ ವಸ್ತುಗಳು, ದ್ರವ್ಯವೋ ಏನೋ ಒಂದಷ್ಟು ಸಹಾಯವೂ ಕೂಡ ಆಗುವಂಥದ್ದಿದೆ. ನಿಮ್ಮ ಪ್ರತಿಭೆ, ನಿಮ್ಮ ಪ್ರಜ್ಞೆ, ವಿದ್ಯೆ, ಬುದ್ಧಿ ಇವೆಲ್ಲವನ್ನ ಸಮಾಜಕ್ಕೆ ತೋರಿಸ್ಬೇಕಾದಂತಹ ದಿವಸ ಇದು. ಸುಮ್ಮನೆ ನಾನು ಈ ಜಾಗದಲ್ಲಿ ಕೂತಿಲ್ಲ ಅನ್ನುವಂಥದ್ದು ಜನಕ್ಕೆ ಗೊತ್ತಾಗಬೇಕು. ನಿಮಗಿರ್ತಕ್ಕಂತಹ ಆಳವಾದಂತಹ ಜ್ಞಾನ ಹಾಗೆ ಉಳ್ಕೊಂಡ್ಬಿಡುತ್ತೇನೋ ಅನ್ನುವಂತಹ ಒಂದು ಸೂಚನೆ. ಯಾಕೆ ಅಂತಂದರೆ ಸಮಾಜಕ್ಕೆ ಯಾವಾಗ ನೀವು ಕೊಡುಗೆಯಾಗಿ ಆ ವಿದ್ಯೆಯನ್ನು ಕೊಡುವುದಿಲ್ಲ, ಅದು ನಿಮ್ಮಲ್ಲೇ ಇದ್ದು ಹಾಳಾಗ್ತಕ್ಕಂಥದ್ದಾಗತ್ತೆ. ವಿಶೇಷವಾಗಿ ದೇವಿಯನ್ನು ಪ್ರಾರ್ಥನೆ ಮಾಡಿ, ಆ ಜಗನ್ಮಾತೆ ನಿಮಗೆ ಸರ್ವಾಂಗೀಣವಾದಂತಹ ಅಭಿವೃದ್ಧಿಯನ್ನು ಕೊಡುವುದರ ಜೊತೆಯಲ್ಲಿ ನಿಮ್ಮ ರಕ್ಷಣೆಯನ್ನು ಮಾಡಲಿ. ಶುಭವಾಗಿ.
ಕುಂಭರಾಶಿ, ಹೊಸ ಕೆಲಸಗಳನ್ನು ಆರಂಭ ಮಾಡೋದಕ್ಕೆ ಬಹಳ ಉತ್ತಮವಾದಂತಹ ದಿವಸ ಇದು. ನಿಮ್ಮ ವ್ಯವಹಾರ ಉದ್ಯೋಗದಲ್ಲಿ ಉತ್ತಮವಾದಂತಹ ಫಲ ನಿರೀಕ್ಷೆಯಲ್ಲಿ ನೀವು ಇರಬಹುದು ಅಂತಕ್ಕಂಥದ್ದು. ಸಂಘ ಸಂಸ್ಥೆ ಅಥವಾ ಟ್ರಸ್ಟ್ ಇತ್ಯಾದಿಗಳನ್ನು ಪ್ರಾರಂಭ ಮಾಡೋದಕ್ಕೆ ನಿಮಗೆ ಅನುಕೂಲಕರವಾದಂತಹ ದಿವಸ ಇದಾಗಿರುತ್ತೆ. ಅದಕ್ಕೆ ಬೇಕಾದಂತಹ ಪೂರ್ವಸಿದ್ಧತೆಗಳು, ಬೇಕಾದಂತಹ ವ್ಯವಸ್ಥೆ, ಬೇಕಾದಂತಹ ಸಹಾಯ ಸಹಕಾರಗಳು, ಮಾರ್ಗಸೂಚಿಗಳು, ನಿಯಮ ನಿಬಂಧನೆಗಳು ನಿಮಗೆಲ್ಲ ಬಹಳ ವ್ಯವಸ್ಥಿತವಾಗಿ ಆಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಸ್ನೇಹಿತರು ಹಿತೈಷಿಗಳಿಂದ ಉತ್ತಮವಾದಂತಹ ಸ್ಪಂದನ ನಿಮಗೆ ಸಿಗ್ತಕ್ಕಂಥದ್ದು. ನಿಮ್ಮ ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ವಿಶೇಷವಾಗಿ ನೀವು ಸಂಕಲ್ಪ ಮಾಡಿದಂತಹ ಎಲ್ಲ ಕೆಲಸಗಳಿಗೆ ಆ ಭಗವದ್ ಅನುಗ್ರಹ ನಿಮಗೆ ಸಹಾಯವಾಗಲಿ, ಶುಭವಾಗಲಿ. ಕೊನೆಯದಾಗಿ ಮೀನರಾಶಿ, ಸಾಮಾಜಿಕವಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚಿನ ಗೌರವ ಸಿಗ್ತಕ್ಕಂಥದ್ದಾಗತ್ತೆ. ಕೆಲಸದಲ್ಲಿ ನಿಮ್ಮ ಗುಣಗಳನ್ನು ಜನ ಒಪ್ಪಿಕೊಳ್ತಾರೆ. ನಿಮಗಿರತಕ್ಕಂತಹ ಪ್ರತಿಭೆಯನ್ನು, ನಿಮಗಿರತಕ್ಕಂತಹ ಬುದ್ಧಿವಂತಿಕೆಯನ್ನು ಜನ ಶ್ಲಾಘನೆ ಮಾಡ್ತಕ್ಕಂಥದ್ದು. ಸಾಲಕ್ಕೆ ಹಣ ಬೇಕಾಗಿದ್ದರೆ ತಕ್ಷಣದಲ್ಲಿ ನಿಮಗೆ ಆ ವ್ಯವಸ್ಥೆ ಆಗುವಂತಹ ದಿವಸ. ಸಾಲಕ್ಕೆ ಒಂದು ಅರ್ಥ ಇರಬೇಕು. ಉತ್ತಮವಾದಂತಹ, ಯೋಗ್ಯವಾದಂತಹ, ಶಾಶ್ವತವಾದಂತಹ ಭವಿಷ್ಯವನ್ನು ರೂಪಿಸ್ತಕ್ಕಂತಹ, ಜೀವನಕ್ಕೆ ಅಗತ್ಯ ಇರತಕ್ಕಂತಹ ಕೆಲಸಗಳಿಗೋಸ್ಕರವಾಗಿ ಸಾಲವನ್ನು ಮಾಡಿ ಅನ್ನುವಂಥದ್ದು. ಇನ್ಯಾವುದೋ ನಿಮ್ಮ ಕೇವಲ ಆನಂದಕ್ಕೋಸ್ಕರ ಸಾಲವನ್ನು ಮಾಡಿದರೆ ಅದು ತಪ್ಪಾದೀತು ಅನ್ನುವಂತಹ ಅರ್ಥ. ಕುಟುಂಬ ಸದಸ್ಯರು ಕೂಡ ನಿಮ್ಮ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂತಹ ದಿವಸ. ನಿಮಗೆ ಹಿರಿಯರ ಆಶೀರ್ವಾದ ಸಿಕ್ಕುವಂತಹದ್ದು. ಈ ದಿವಸ ನಿಮಗೆಲ್ಲ ರೀತಿಯಿಂದಲೂ ಕೂಡ ಒಳ್ಳೆಯದಾಗದಕ್ಕೆ ಅವಕಾಶಗಳಿದೆ. ಪ್ರಾಮಾಣಿಕವಾದಂತಹ ಪ್ರಯತ್ನಗಳನ್ನು ಹಂತ ಹಂತವಾಗಿ ನಿಮ್ಮ ಯೋಗ್ಯತಾನುಸಾರವಾಗಿ ಮಾಡಿ, ಶುಭವಾಗಿ.